ನನ್ನ ಧಾರವಾಡದಲ್ಲಿ ಅದೆಷ್ಟೋ ಬಡ ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ, ಹಾಗೆಯೇ ಅದೆಷ್ಟೋ ಕ್ರೀಡಾಪಟುಗಳು ಇಲ್ಲಿದ್ದಾರೆ. ಹಾಗೆಯೇ ನೋಡ್ತಾ ಹೋದರೆ ಕಬಡ್ಡಿ ಹೆಸರುವಾಸಿಯಾದ ಊರು ಮುಮ್ಮಿಗಟ್ಟಿ. ಬಂಜಾರ ಸಮುದಾಯದ ಈ ತಂಡ ಬಂಜಾರ ಬುಲ್ಸ್ ಮುಮ್ಮಿಗಟ್ಟಿ ಅಂತ ಹೆಸರುವಾಸಿಯಾಗಿದೆ. ಇಲ್ಲಿರುವ ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಡಿರುವ ಕ್ರೀಡಾಪಟುಗಳು ಈ ತಂಡದಲ್ಲಿ ಇದ್ದಾರೆ. ಅವರ ದಿನ ಅವರ ಬಹುದಿನದ ಆಸೆ ಏನಾಗಿತ್ತು ಅಂತಂತಂದರೆ ಒಂದು ಒಳಾಂಗಣ ಕ್ರೀಡಾಂಗಣ ಮಾಡಿಸಿಕೊಡಬೇಕಂತ ಇತ್ತು. ಎಷ್ಟೋ ಪ್ರಭಾವ ರಾಜಕಾರಣಿಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಎಲೆಕ್ಷನ್ ಹತ್ತಿರ ಬಂದರೆ ಸಾಕು ವೋಟ್ ಕೇಳುವುದಕ್ಕೆ ಬರುತ್ತಾರೆ ಹೊರತು ಇಲ್ಲಿ ಆಗು ಹೋಗುಗಳ ಸಮಸ್ಯೆಗಳನ್ನು ಯಾರೂ ಕೇಳುವುದಿಲ್ಲ, ಕೇಳಿಲ್ಲ ಬಂದು. ಮತ್ತು ಎಲೆಕ್ಷನ್ ಹತ್ತಿರ ಬಂದಾಗ ಯುವಕರನ್ನು ಒಂದು ಕಡೆ ಸೇರಿಸಿ ತಾಲೂಕಿಗೆ ಒಂದು ದೊಡ್ಡ ದೊಡ್ಡ ಟೂರ್ನಮೆಂಟ್ಗಳನ್ನು ಮಾಡಿ ಎಲ್ಲರನ್ನೂ ಇಂಪ್ರೆಸ್ ಮಾಡಿ ವೋಟ್ ಗಿಟ್ಟಿಸಿಕೊಂಡು ಗೆದ್ದರೆ ಹೊರತು ಅಲ್ಲಿ ಅಲ್ಲಿ ಗೆದ್ದಂಥ ತಂಡಗಳ ಬಗ್ಗೆ ಯಾರೂ ಮಾತನಾಡಲಿಲ್ಲ. ಇದೆಲ್ಲದಕ್ಕೂ ಒಳಾಂಗಣ ಕ್ರೀಡಾಂಗಣ ಆಗಲಿ ಅಂತ ಹೇಳಿ ಕೆಲಸ ರಾಜಕಾರಣಿಗಳ ಬಗ್ಗೆ ಒಂದು ಮನವಿ ಇಟ್ಟಾಗ ಯಾರೂ ಸಹಾಯ ಮಾಡಲಿಲ್ಲ. ನಮ್ಮೂರಿನ ಕೆಲವು ದೊಡ್ಡವರು ಅಂದರೆ ಹಿರಿಯರ ಸಹಾಯದಿಂದ ಊರಿನ ಪಕ್ಕ ಇರುವ ದೊಡ್ಡ ಕಂಪನಿಯಾದ ಟಾಟಾ ಹಿಟಾಚಿ ಕಂಪನಿಗೆ ಮನವಿ ಇಟ್ಟರು. ಅವರು ಯಾವುದೇ ಯೋಚನೆ ಮಾಡಲಿಲ್ಲ ಅಂತ ಅಂದರೆ ಹಿಂದೆ ಮುಂದೆ ಯೋಚನೆ ಮಾಡದ ಹಾಗೆ ಬಡ ಕ್ರೀಡಾಪಟುಗಳಿಗೆ ಸಹಾಯ ಮಾಡಲಿ ಅಂತ ಒಂದು ಉತ್ತಮವಾದ ಒಳಾಂಗಣ ಕ್ರೀಡಾಂಗಣವನ್ನು ಮಾಡಿಸಿಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ ಟಾಟಾ ಹಿಟಾಚಿ ಕಂಪನಿಯು ಫಾರ್ the first time ನಾನು ನೋಡಿರುವ ಮಟ್ಟಿಗೆ ಕ್ರೀಡಾಪಟುಗಳಿಗೆ ಸಹಾಯ ಆಗಲಿ ಅಂತ ಒಂದು ಉತ್ತಮವಾದ ಕಬಡ್ಡಿ ಶೆಡ್ಡನ್ನು ಹಾಕಿಸಿಕೊಟ್ಟಿದ್ದಾರೆ. ಇದೆಲ್ಲ ಸ್ಮರಣಾರ್ಥ ಯಾರಿಗೆ ಹೊಕ್ಕೈತಪ್ಪ ಅಂತಂತಂದ್ರೆ ರತನ್ ಟಾಟಾಜಿಗೆ ಹೋಗ್ತೈತಿ. ನಾವು ಭಾಳ ಅಂದ್ರೆ ಭಾಳ ಚಿರಋಣಿಯಾಗಿ ಇರ್ತೀವಿ ಟಾಟಾ ಕಂಪನಿಗೆ. ಯಾವಾಗಲೂ ಸ್ಪೋರ್ಟ್ಸ್ಮನಿಗೆ ಇಷ್ಟು ಹೆಲ್ಪ್ ಮಾಡ್ತಾರೋ ಮತ್ತು ಬೆಳೆಯುತ್ತಿರೋ ಪ್ರತಿಭೆಗಳಿಗೆ ಇಷ್ಟು ಉತ್ತೇಜನ ಕೊಡ್ತಾರಂತಂತೇಳಿ ಇವಾಗ ಗೊತ್ತಿತ್ತು. ಸಂಬಂಧ ಇಲ್ಲ ಸಾಟಿಲ್ಲ ಯಾರು ಈ ಕಂಪನಿಯವರು ಬಂದ ಕೆಲಸ, ಅದು ಒಂದು ಪ್ರೈವೇಟ್ ಕಂಪನಿ ಕ್ರೀಡಾಪಟುಗಳಿಗೆ ಸಹಾಯ ಮಾಡ್ತೈತಂದ್ರೆ ತಿಳ್ಕೊಂಬಿಡ್ರಿ. ಒಂದು ಉತ್ತಮವಾದ ಒಳಾಂಗಣ ಕ್ರೀಡಾಂಗಣ ಮಾಡಿಸಿಕೊಟ್ಟಿದ್ದಾರೆ, ಯಾವುದೇ ರೀತಿ ಒಂದು ರೂಪಾಯಿ ತೊಗೊಂಡಿಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆಕತಿ ರತನ್ ಟಾಟಾಜಿ ಅವರಿಗೆ. ಹಾಗೆ ಮುಂದೆ ಬಂದರೆ ಕ್ಷಮೆ ಇರಲಿ, ಇಲ್ಲಿ ಯಾರಿಗೂ ನಾನು ಅಸಹ್ಯ ಮಾಡಾಕತ್ತಿಲ್ಲ ಮತ್ತು ಅವಹೇಳನೆ ಅವಹೇಳಿಕೆ ಕೊಡಾಕತ್ತಿಲ್ಲ, ಕ್ಲಿಯರೆನ್ಸ್ ಅದಕ್ಕೆ ಹೇಳಂತೀನಿ. ಈ ವಿಡಿಯೋ ನೋಡಿ ಯಾರಾದರೂ ರಾಜಕಾರಣಿಗಳು ರಿಪ್ಲೈ ಮಾಡಬೇಕು ಮತ್ತು ದೇಣಿಗೆ ಕೊಡಬೇಕು ಅನಿಸಿದರಪ್ಪ ಅಂತಂತಂದ್ರೆ ಇದ ತಂಡಕ್ಕೆ ಕಬಡ್ಡಿ ಮ್ಯಾಟ್ ನೀಡೈತಿ, ಉತ್ತಮವಾದ ಕಬಡ್ಡಿ ಮ್ಯಾಟನ್ನು ಕೊಡಿಸಿ ಅಂತ ಕೇಳ್ತೀನಿ. ಜೋಶಿ ಸರ್ಗೆ ಆಲ್ರೆಡಿ ನಾವು ಮನವಿ ಇಟ್ಟಿದ್ದೀವಿ, ಸರ್ ಬ್ಯುಸಿ ಟೈಮು ಏನೋ ಗೊತ್ತಿಲ್ಲ, ಮತ್ತು ನಮಗೆ ಅವ್ರು ಏನೋ ಯಾವುದೇ ರೀತಿ ರಿಪ್ಲೈ ಮಾಡಿಲ್ಲ. ಮತ್ತು ಕೊಡಿಸ್ತೇನೆ ಅಂದಿದ್ರೆ ಕಲಘಟಗಿ ಕಬಡ್ಡಿ ಟೈಮ್ ಒಳಗೆ, ಇವಾಗ ಅದ್ರ ಬಗ್ಗೆ ಮಾತಾಡಿಲ್ಲ. ಲಾಡ್ ಸರ್ ಅಂತೂ ನಮ್ಮ ಊರಿಗೆ ಬಂದೇ ಇಲ್ಲ, ಮತ್ತು ಹೊಳ್ಳಿ ಆ ಭಾಗಕ್ಕೆ ಹೋಗಿ ನೋಡಿಲ್ಲ. ಹಂಗೆ ಹೆಲ್ಪ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಅವ್ರಿಗೂ ರಿಪ್ಲೈ ಬರಲಿ.